ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾಧುರೇವಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೆ ಜರಾರೂಪೇ ಮೃತ್ಯುನಾಶಂ ದಾತಾರಮಿಶಂ ವಿದೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದಿ ಪೀಯೂಷಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಈ ಒಂದು ವಿಡಿಯೋಗಳನ್ನೆಲ್ಲ ಮಾಡ್ತಾ ಇರೋ ಒಂದು ಉದ್ದೇಶ ಆಯುರ್ವೇದ ವೈದ್ಯ ಪದ್ಧತಿ, ನಮ್ಮ ಭಾರತೀಯ ಪದ್ಧತಿಯಾದ ಭಾರತೀಯ ಆಯುರ್ವೇದ ವೈದ್ಯ ಪದ್ಧತಿಯನ್ನು ಜನಸಾಮಾನ್ಯರಿಗೆ ತಿಳಿಸೋ ಒಂದು ಸಣ್ಣ ಪ್ರಯತ್ನ ವೀಕ್ಷಕರೇ. ಇದರಲ್ಲಿ ಪ್ರಮುಖವಾಗಿ ಆಯುರ್ವೇದ ಅಂತಂದರೆ ಕೆಲವೊಬ್ಬರು ಪಂಚಕರ್ಮ ಅಂದರೆ ಏನು ಅಂದ್ಕೊಂಡ್ಬಿಟ್ಟಿರ್ತಾರೆ ಅಂದರೆ, ಆಯುರ್ವೇದ ಅಂತಂದರೆ ಮಸಾಜ್, ಸುಮ್ಮನೆ ಮಸಾಜ್ ಮಾಡಿಸ್ಕೊಳ್ಳೋದು, ಮೈ ಎಲ್ಲ ತಿಕ್ಕಿಸ್ಕೊಳ್ಳೋದು ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಅದು ಹಾಗಲ್ಲ. ಮನುಷ್ಯನ ದೇಹದ ಪ್ರಕೃತಿ, ನಾನು ಅವತ್ತು ಹೇಳ್ದಂಗೆ ವಾತ, ಪಿತ್ತ, ಕಫ ಮೂರು ರೀತಿ ಪ್ರಕೃತಿ ಇದೆ. ಈ ಪ್ರಕೃತಿನ ಅನಾಲಿಸಿಸ್ ಮಾಡಿ ಮನುಷ್ಯ ಯಾವ ದೇಹ ಪ್ರಕೃತಿಯವನು ಅಂತಂದು ನಿರ್ಧರಿಸಿ, ಆ ನಂತರ ಯಾವ ವಿಕೃತಿ, ಅದರಲ್ಲಿ ಯಾವ ದೋಷ ವಿಕೋಪ ಆಗಿದೆ, ಯಾವ ದೋಷ ಹೆಚ್ಚಾಗಿದೆ ಅಂತ ನಿರ್ಧರಿಸಿ, ನಂತರ ನಾಡಿ ಪರೀಕ್ಷೆಯೆಲ್ಲ ಮಾಡಿ ಪ್ರತಿಯೊಂದು ಪರೀಕ್ಷೆಗಳನ್ನ ಮಾಡಿ ನಂತರ ಶೋಧನ ಚಿಕಿತ್ಸೆ ಅಥವಾ ಶಮನ ಚಿಕಿತ್ಸೆ ಅಂತಂದರೆ ಪಂಚಕರ್ಮ ಅಥವಾ ಯಾವ್ದಾರ ಶಮನ ಚಿಕಿತ್ಸೆ, ಔಷಧಿ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಒಂದು ಪದ್ಧತಿ ಆಯುರ್ವೇದ ವೈದ್ಯ ಪದ್ಧತಿ. ಆದರೆ ಇವತ್ತಿನ ಕಾಲದಲ್ಲಿ ಆಯುರ್ವೇದ ವೈದ್ಯ ಪದ್ಧತಿ ಅಂದರೆ ನಾನು ಹೇಳ್ದಂಗೆ ಒಂದು ರೀತಿ ಮಸಾಜು ವ್ಯಾಪಾರೀಕರಣ ಆಗ್ಬಿಟ್ಟಿದೆ. ಅದು ಹಾಗಾಗಬಾರ್ದು. ಮನುಷ್ಯನಿಗೆ ಚಿಕಿತ್ಸೆ ಯಾವ ಪ್ರಕೃತಿ ಮನುಷ್ಯನಿಗೆ ಯಾವ ಕಾಲದಲ್ಲಿ, ಯಾವ ಋತುವಿನಲ್ಲಿ, ಯಾವ ಸಮಯದಲ್ಲಿ, ಯಾವ ರೀತಿ ಚಿಕಿತ್ಸೆಯನ್ನು ಕೊಡಬೇಕು, ಯಾವ ದೋಷ ಹೆಚ್ಚಾಗಿದೆ ಆ ದೋಷನ ಸಮಸ್ಥಿತಿಗೆ ತರೋಕ್ಕೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅಂತ ತಿಳ್ಕೊಂಡು ಮುಂದೆ ಚಿಕಿತ್ಸೆಯನ್ನು ನೀಡಬೇಕಾಗುತ್ತೆ. ಹಾಗಾಗಿ ಸೂಕ್ತ ಆಯುರ್ವೇದ ವೈದ್ಯರನ್ನು ನೀವು ಕಾಣಬೇಕಾಗುತ್ತೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ವಾತ, ಪಿತ್ತ, ಕಫ ಈ ಮೂರು ದೋಷಗಳ ಸ್ಥಾನಗಳ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ಒಂದು ಅವತ್ತು ಹೇಳ್ದಂಗೆ ನಾನು ಈ ಪಂಚಮಹಾಭೂತಗಳು, ಈ ಪಂಚಮಹಾಭೂತಗಳಿಂದ ಈ ಒಂದು ತ್ರಿದೋಷಗಳು ವಾಯು, ಪಿತ್ತ, ಕಫ ಆಗಿರ್ತದೆ. ಅದರಲ್ಲಿ ಪ್ರಮುಖವಾಗಿ ಭೂಮಿ, ಪೃಥ್ವಿ ಮತ್ತು ಜಲದಿಂದ ಕಫ ದೋಷ ಹಾಗೂ ಅಗ್ನಿಯಿಂದ ಪಿತ್ತದೋಷ ಹಾಗೂ ವಾಯು ಮತ್ತು ಆಕಾಶದಿಂದ ವಾತದೋಷ ಆಗಿರ್ತದೆ ವೀಕ್ಷಕರೇ. ಈ ಮತ್ತು ವಾಯು, ಪಿತ್ತ, ಕಫ ಈ ಒಂದು ಮೂರು ದೋಷಗಳ ಸ್ಥಾನ ಯಾವುದು ಅಂತಂದರೆ ಪ್ರಮುಖವಾಗಿ ವಾಯು ಸ್ಥಾನ ಯಾವುದಪ್ಪ ಅಂತಂದರೆ ಪಕ್ವಾಶಯ ಕಟಿಶಕ್ತಿ ಶ್ರೋತ್ರೇಸ್ತಿ ಸ್ಪರ್ತನೇಂದ್ರಿಯಂ ಸ್ಥಾನಂ ವಾತಸ್ಯ ತತ್ರಾಪಿ ಪಕ್ವಾದಾನಂ ವಿಶೇಷತಃ. ಪಕ್ವಾಶಯ ಕಟಿಶಕ್ತಿ ಅಂತಂದರೆ ಯಾವುದು ವಾಯು ನೋವು, ವಾಯು ಅಂತಂದರೆ ದೇಹವನ್ನು ಸಮಸ್ಥಿತಿಯಲ್ಲಿರ್ತಕ್ಕಂತಹ ಒಂದು ದೋಷ. ಪಕ್ವಾಶಯ ಅಂತಂದರೆ ಕೋಲಾನ್ ಅಂತ ಹೇಳ್ತಾರೆ. ಪ್ರಮುಖವಾಗಿ ಸಣ್ಣ ಕರಳು, ದೊಡ್ಡ ಕರಳು ಈ ಭಾಗದಲ್ಲಿ ವಾಯು ಜಾಸ್ತಿ ಇರ್ತದೆ. ಕಟಿ ಅಂತಂದರೆ ಸೊಂಟ ಭಾಗದಲ್ಲಿರ್ತದೆ. ಸಕ್ತಿ ಅಂತಂದರೆ ಥೈಸ್, ಮನುಷ್ಯನ ಲೋಯರ್ ಲಿಮ್ಸ್ ಅಂದರೆ ತೊಡೆಯ ಭಾಗದಲ್ಲಿ. ಶ್ರೋತ್ರ ಅಂತಂದರೆ ಕಿವಿಯ ಭಾಗದಲ್ಲಿ, ಕಿವಿಯ ಒಂದು ಒಳಗಡೆ ಎಲ್ಲ ವಾಯು ಸಂಚಾರ ಇದ್ದಿರ್ತದೆ. ಸ್ಪರ್ಶನೇಂದ್ರಿಯ ಅಂತಂದರೆ ಪ್ರಮುಖವಾಗಿ ಚರ್ಮದಲ್ಲಿ ಇರ್ತದೆ. ಈ ಎಲ್ಲ ಒಂದು ವಾಯು ಸ್ಥಾನಗಳು. ಇದರಲ್ಲಿ ಪ್ರಮುಖವಾಗಿ ಪಕ್ವಾಶಯದಲ್ಲಿ ಹೆಚ್ಚು ಇರ್ತದೆ. ಪಕ್ವಾಶಯ ಕಟಿಸಕ್ತಿ, ಶ್ರೋತ್ರ ಅಸ್ಥಿ, ಸ್ಪರ್ಶನೇಂದ್ರಿಯ ಮೂಳೆ ಒಳಗಡೆ ಎಲ್ಲಾದರೂ ವಾಯು ಇರ್ತದೆ. ಅದರಲ್ಲಿ ಪ್ರಮುಖವಾಗಿ ವಾಯುಸ್ಥಾನ ಪಕ್ವಾಶಯ. ಹಾಗೆ ಪಿತ್ತದೋಷ. ಪಿತ್ತದೋಷದಲ್ಲಿ ನಾಭಿರಾಮಾಶಯೋ ಸ್ವೇದೋ ರಸಿಕಂ ರುಧಿರಂ ರಸಃ ದೃಕ್ ಸ್ಪರ್ಶನಂಶ ಪಿತ್ತಸ್ಯ ನಾಭಿರತ್ರ ವಿಶೇಷತಃ. ನಾಭಿ ಅಂತಂದರೆ ಪ್ರಮುಖವಾಗಿ ಪಿತ್ತಸ್ಥಾನ ಯಾವುದು ಅಂತಂದರೆ ಅಂಬಲಿಕಸ್ ಅಂದರೆ ಹೊಕ್ಕಳ ಸುತ್ತಮುತ್ತ ಪಿತ್ತಸ್ಥಾನ ಇದೆ. ನಾಭಿ ಆಮಾಶಯ ಜಠರ ಹೊಟ್ಟೆಯ ಭಾಗದಲ್ಲಿ. ನಾಭಿರಾಮಾಶಯೋ ಸ್ವೇದ ಅಂತಂದರೆ ನಾವು ಬೆವರು, ಬೆವರಿನಲ್ಲಿ ಈ ಪಿತ್ತ ಜಾಸ್ತಿ ಇರ್ತದೆ. ರುಧಿರ ಅಂತ ರಕ್ತದಲ್ಲಿ, ರಸಃ ಅಂತಂದರೆ ಪ್ರಮುಖವಾಗಿ ನಾಭಿರಾಮಾಶಯೋ ಸ್ವೇದೋ ಲಸಿಕಂ ರುಧಿರಂ ರಸಃ, ಈ ಒಂದು ಪ್ಲಾಸ್ಮಾ ಲಿಂಫ್ ನೋಡ್ಗಳಲ್ಲಿ ಈ ಒಂದು ಪಿತ್ತಸ್ಥಾನ ಜಾಸ್ತಿ ಇರ್ತದೆ. ದೃಕ್ ಪ್ರಮುಖವಾಗಿ ಕಣ್ಣಿನಲ್ಲಿ, ನಾನು ಅವತ್ತು ಹೇಳ್ದಂಗೆ ಆಲೋಚಕ ಪಿತ್ತ ಅಂತ ಹೇಳ್ತಾರೆ, ಆ ರೀತಿ ಕಣ್ಣಿನಲ್ಲಿ ಇರ್ತದೆ ಪಿತ್ತ ಸ್ಥಾನ. ಹಾಗಾಗಿ ಡಾಕ್ಟ್ರು ಪರೀಕ್ಷೆ ಮಾಡಬೇಕಾದ್ರೆ ಕಣ್ಣು ಎಲ್ಲ ಪ್ರತಿಯೊಂದು ಈ ಒಂದು ಪರೀಕ್ಷೆಗಳನ್ನ ಮಾಡಬೇಕಾದ್ರೆ ಈ ಒಂದು ಚೆಕ್ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ಪ್ರಮುಖವಾಗಿ ಚಕ್ಷುವಿನಲ್ಲಿ ಹಾಗೂ ನಾಭಿರತ್ರ ವಿಶೇಷತಃ, ಇದರಲ್ಲಿ ಪ್ರಮುಖವಾಗಿ ನಾಭಿರ ಅಂತಂದರೆ ಹೊಟ್ಟೆಯ ಸುತ್ತಮುತ್ತ ಭಾಗದಲ್ಲಿ ಪಿತ್ತಸ್ಥಾನ ಅಧಿಕವಾಗಿರ್ತದೆ. ಅದೇ ರೀತಿ ಕಫಸ್ಥಾನ ಯಾವುದಪ್ಪ ಅಂತಂದರೆ ಉರಃಕಂಠ ಶಿರಕ್ಲೋಮ ಪರ್ವಣ್ಯಾಮಾಶಯೋ ರಸ ಮೇಧೋಘ್ರಾಣ ಚ ಜಿಹ್ವಾಸ್ಯ ಕಫಸ್ಯ ಸುತರಾಂ ಉರಃ ಅಂತಂದರೆ ಉರಃ ಅಂತಂದರೆ ಪ್ರಮುಖವಾಗಿ ಎದೆ ಭಾಗದಲ್ಲಿ, ಕಂಠ ಭಾಗದಲ್ಲಿ, ಗಂಟಲಿನಲ್ಲಿ, ಶಿರ ಪ್ರಮುಖವಾಗಿ ತಲೆಯಲ್ಲಿ. ನಾನು ಅವತ್ತು ಹೇಳಿದ್ದೆ ತರ್ಪಕ ಕಫ ಅಂತ ಹೇಳ್ತಾರೆ, ಅದು ಶಿರದಲ್ಲಿರ್ತದೆ. ಹಾಗಾಗಿ ಉರಕಂಠ ಶಿರ ಕ್ಲೋಮ, ಕ್ಲೋಮ ಅಂತಂದರೆ ಪ್ಯಾಂಕ್ರಿಯಾಸ್ ಅಂತ ಒಂದು ಅಂಗ ಇದೆ, ಅದರಲ್ಲಿರ್ತದೆ. ಪರ್ವ, ಪರ್ವ ಅಂತಂದರೆ ಜಾಯಿಂಟ್ಸ್ಗಳಲ್ಲಿರ್ತದೆ. ಅವತ್ತು ನಾನು ಒಂದು 5 ರೀತಿ ಒಂದು ಕಫದ ಸ್ಥಾನಗಳು ಹೇಳಿದಾಗ ಪರ್ವ ಅಂತಂದರೆ ಶ್ಲೇಷ್ಮಕ ಕಫ, ಪರ್ವ ಆಮಾಶಯದಲ್ಲಿ ಹೊಟ್ಟೆಯಲ್ಲಿರ್ತದೆ.
ಉರಕ್ಕಂಠ ಶಿರಕ್ಲೋಮ ಪರ್ವಣ್ಯ ಅಮಾಶಯೋರಸ ಮೇಧಸ್ಸಿನಲ್ಲಿರ್ತದೆ, ಜಿಹ್ವ ನಾಲಿಗೆಯಲ್ಲಿರ್ತದೆ, ಬೋಧಕ ಕಫ ಅಂತ ನಾನು ಹೇಳಿದ್ದೆ. ಆ ರೀತಿ ಕಫಸ್ಯ ಸುತರಾಮೂರಹ, ಇದರಲ್ಲಿ ಪ್ರಮುಖವಾಗಿ ಎದೆಯ ಭಾಗದಲ್ಲಿ, ಕಂಠ ಭಾಗದಲ್ಲಿ ಹೆಚ್ಚಿರ್ತದೆ ಕಫ. ಹಾಗಾಗಿ ಈ ಒಂದು ಸ್ಥಾನಗಳಲ್ಲಿ ನಾನು ಯಾವ್ಯಾವ ದೋಷಗಳು ಹೇಳಿದ್ದೆ, ವಾಯು, ಪಿತ್ತ, ಕಫ, ಈ ಒಂದು ದೋಷಗಳು ಈ ದೇಹದ ಯಾವ ಯಾವ ಅಂಗಾಂಗಗಳಲ್ಲಿ ಎಲ್ಲಿ ಯಾವ ಸ್ಥಾನದಲ್ಲಿರ್ತದೆ ಅಂತ ನಾವು ವಿಷಯ ತಿಳ್ಕೊಂಡಿರಬೇಕು. ಈ ತಿಳ್ಕೊಂಡು ಇದರಲ್ಲಿ ಯಾವ ರೀತಿ ವೈಪರೀತ್ಯ ಆದಾಗ ಯಾವ ರೀತಿ ಕಫ ಸಂಬಂಧಿ, ಪಿತ್ತ ಸಂಬಂಧಿ, ವಾಯು ಸಂಬಂಧಿ ಕಾಯಿಲೆಗಳು ಬರ್ತದೆ ಅಂತ ನೋಡಿ ಮುಂದೆ ಚಿಕಿತ್ಸೆಯನ್ನು ನೀಡಬೇಕಾಗ್ತದೆ ವೀಕ್ಷಕರೇ. ಹಾಗಾಗಿ ಇವತ್ತಿನ ಈ ಸಂಚಿಕೆ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.